ಗೋವಿಂದ, ಇಲ್ಲ ಅಂತ ಮಾತ್ರ ಅನ್ಬೇಡ, ನಿನ್ನ ತಮ್ಮಯ್ಯ ಅಂತೀನಿ. ಹೆಂಗಾರು ಮಾಡಿ ಒಂದು ಐವತ್ತು ಸಾವಿರನೋ ಕೊನೆ ಪಕ್ಷ ಒಂದು ಐವತ್ತು ಸಾವಿರನಾದ್ರು ಈಸ್ಕೊಡು. ಹಾಂ, ನೆನ್ಸ್ಕೊತೀನಿ. ಕಷ್ಟದಲ್ಲಿದ್ದಾಗ ಒಂದು ಉಳ್ಕಡ್ಡಿ ಸಹಾಯ ಮಾಡಿರೋರುವೇ ನೆನ್ಸ್ಕೋಬೇಕು ಅಂತ ಹೇಳ್ತಾರೆ. ನನಗೆ ಯಾರೂ ಸಿಕ್ಕಿಲ್ಲ. ಅಪ್ಪನ ಮನೆ ಅಂತ ನೀನು ಒಬ್ಬನೇ ನೆನಪಾಗಿದ್ದು, ಇಲ್ಲ ಅಂತ ಅನ್ಬೇಡ. ನನಗೆ ನನ್ನ ಮಗನ ಕಷ್ಟ ನೋಡೋಕ್ಕಾಯ್ತಲ್ಲ. ಎಲ್ಲ ತವೇ ಹುಡುಕಿ ಹುಡುಕಿ ನನಗೂ ಸಾಕಾಗೋಯ್ತು. ಏನು ಮಾಡನಿ ನಾನು, ಏನು ಮಾಡನಿ ಹೇಳು? ಎತ್ತ ಹೋದ್ರೂ ನನಗೆ ದಾರಿ ಇಲ್ದಂಗೆ ಆಗೋಗದೆ. ಯಾರು ಈಗ ಸಹಾಯ ಮಾಡಕ್ಕೆ ಮುಂದೆ ಬರ್ತಾ ಇಲ್ಲ. ನೀನಾರು ಎಲ್ಲಿಂದಾರು ಏನಾರು ಮಾಡಿ ಈಸ್ಕೊಡು. ನಾನು ಯಾವತ್ತಾರು ನಿನಗೆ ದುಡ್ಡು ಕೊಡು ಕಾಸು ಕೊಡು ಅಂತ ಕೇಳಕ್ಕೆ ಬಂದಿದ್ದಾನ? ಯಾವತ್ತಾರು ನಿನ್ನ ಸಹಾಯ ಮಾಡು ಅಂತ ಅಂದಿದ್ದಾನ? ಏನೋ ಕಷ್ಟ ಆಗ್ಬಿಟ್ಟದೆ. ನಿಮ್ಮ ಭಾವನೂ ನನ್ನ ಕೈ ಜೋಡಿಸ್ತಾ ಇಲ್ಲ, ನಮ್ಮ ನಮ್ಮ ಕಿವುಡಿನೂ ಕೈ ಜೋಡಿಸ್ತಾ ಇಲ್ಲ. ಏನು ಮಾಡೋದು? ನಿನ್ನ ಅಮ್ಮಯ್ಯ ಏನು ಮಾಡಿ ಯಾವಾಗ ಬರೋಣ ಹೇಳು, ಕಾಸು ಗೀಸು ಇಸ್ಕೊ ಹೋಗೋಕ್ಕೆ. ಕೊಟ್ಟಿಯಾ?
ಅಕ್ಕ, ಹಿಂಗೆ ಅಂತೀನಿ ಅಂತ ನೀನು ಬೇಜಾರು ಮಾಡ್ಕೊಬೇಡ ಕನಕ. ನಂತವು ಯಾವ್ದಾದ್ರು ದುಡ್ಡು ಕಾಸಿದ್ದಿದ್ರೆ ಕುಡಿಯುನಿ. ಈಗ ಯಾವುದೂ ಇಲ್ಲ ಕನಕ. ನೀನೇ ನೋಡ್ತಿದ್ದೀ ವ್ಯವಸಾಯ ಅದು ಏನು ಕೈಗೀಟದು, ಏನೂ ಇಲ್ಲ. ಇಲ್ಲ ಕನಕ, ಯಾವ ದುಡ್ಡು ಆಗಲಿ ಕಾಸಾಗಲಿ ಏನೂ ಇಲ್ಲ. ಇದ್ದಿದ್ರೆ ಬೇಕಾದ್ರೆ ಕೊಡ್ಬೋದಾಗಿತ್ತು. ಇದ್ದಿದ್ರೆ ನಾನು ಕೊಡ್ತಿತ್ತಿರ್ಬಕ್ಕ. ನನಗೂ ಅರ್ಥ ಆಯ್ತದೆ, ನೀನು ಯಾವತ್ತೂ ಕಷ್ಟ ಅನ್ಕೊಂಡು ದುಡ್ಡು ಕಾಸು ಕೇಳಕ್ಕೆ ಬಂದಿಲ್ಲ ಇಲ್ಲಿವರೆಗೂ. ಕಷ್ಟ ಆಗಿದ್ರೆ ನೀನೇ ನೀಸುವೆ. ಹಾಂ, ಏನು ಮಾಡೋದಕ್ಕ? ನನಗೂ ಈಗ ಎಲ್ಲಿದ್ದದಕ್ಕ ದುಡ್ಡು ಕಾಸು? ನೀನೇ ಹೇಳು ಎಲ್ಲಿದ್ದದು? ನಾನುವೇ ನೋಡ್ತೀನಿ, ಅದು ಗ್ಯಾರಂಟಿ ಮಾತ್ರ ಕಟ್ಕೋಬೇಡ. ನನ್ನ ಗ್ಯಾರಂಟಿ ಏನಕ್ಕ ಯಾರು ಕೊಟ್ಟಾರಕ್ಕ ಈಗ? ಯಾರು ಕೊಟ್ಟರು ಹೇಳು? ದುಡ್ಡು ಕಾಸು ಇಲ್ಲ ಕನಕ, ಬೇಜಾರಂತೂ ಮಾಡ್ಕೋಬೇಡ. ಬರೋದು ಬಂದಿದ್ದೀ, ಉಣ್ಕೊಂಡು ತಿನ್ಕೊಂಡು ಹೋಗು. ಅವಳಿಗೂ ಫೋನ್ ಮಾಡ್ತೀನಿ, ನಮ್ಮ ಹೊಟ್ಟೆಯೊಳಗೂ ಬರ್ತಾಳೆ, ಬಾಡಿಗೆಡ ಹಾಕ್ತಾಳೆ, ಉಣ್ಕೊಂಡು ತಿನ್ಕೊಂಡು ಹೋಗು. ಕಾಸು ಕರಿಮಣಿ ಕೇಳಬೇಡ ಕನಕ.
ಅಲ್ಲ, ಏನು ಮಾತಾಡ್ತಿದ್ದಿ ನೀನು ಗೋವಿಂದ? ನಿನ್ನೆ ನೆಚ್ಕೊ ಬಂದೀನಿ ಕಣಪ್ಪ, ಹಂಗೆಲ್ಲ ಮಾತಾಡಬೇಡ. ನಿನ್ನೆ ನೆಚ್ಕೊ ಬಂದೀನಿ, ಏನಾರು ಒಳ್ಳೇದು ಮಾಡ್ತಿದ್ದಿ ಅಂದ್ಬಿಟ್ಟು ನೀನು ನೋಡಿದ್ರೆ ಹಿಂಗಂತ ಕೂತಿದ್ದೀರ. ಹಂಗೆ ಮಾತ್ರ ಅನ್ಬೇಡ, ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ ಆಯ್ತಾ? ನೀನು ಅಪ್ಪ ಹೂವು ಅಪ್ಪ ಇಲ್ಲ ಆಗ್ಲಿಂದವ ನೀನೇ ಎಲ್ಲವ ಅನ್ಕೊಂಡು ಜೀವನ ಮಾಡ್ಕೊಂಡು ಬಂದೀವಿ. ಹಿಂಗೆ ಮಾತ್ರ ಅನ್ಬೇಡ ಕಣ್ ಗೋವಿಂದ ನೀನು. ನಿಂದ ಅಮ್ಮಯ್ಯ ಕಣ್ ಗೋವಿಂದ, ಹಿಂಗಾರು ಬಂದು ಏರ್ಪಾಡು ಮಾಡು. ಎದುರ್ಕೊಬಿಡ್ಬೇಕಾದ್ರೆ ಐದು ರೂಪಾಯಿ ಬಡ್ಡಿನಾರು ಇಸ್ಕೊಡು.
ಇಲ್ಲ ಕನಕ, ನಿನ್ನ ಕಷ್ಟ ನನಗೂ ಅರ್ಥ ಆಯ್ತದೆ ಏನು ಅಂತವ. ಹಾಂ, ಏನು ಮಾಡೋಣಕ್ಕ, ನಂದು ಕೈಯಲ್ಲಿ ಯಾವುದು ಕಾಸಿಲ್ಲ, ನನಗೂ ಸಾಲಾಗಿಲ್ಲ. ವ್ಯವಸಾಯ ಪೈಸಾಯ ಅನ್ಕೊಂಡು ನನಗೂ ಸಾಲ ಎಲ್ಲ ಆಗ್ಬಿಟ್ಟದೆ. ಏನು ಮಾಡೋಣಕ್ಕ? ನಂತ ಬಿದ್ದಿದ್ರಾರು ಹೆಂಗಾರು ಕೊಡಿಯುನಿ. ನಾನು ಯಾವತ್ತೂ ಇಲ್ಲ ಅಂತಿದ್ನ ನಿಂಗೆ? ಇಲ್ಲ ಕನಕ, ಯಾವುದು ಕಾಸಿಲ್ಲ ಕನಕ. ನಿಂದ ಅಮ್ಮಯ್ಯ ಬೇಜ್ ಬೀಜ ಮಾಡ್ಕೋಬೇಡ.
ಅಲ್ಲ, ಕಷ್ಟ ಸುಖ ಅಂತ ಬಂದ್ರೆ ನೀವು ಕಷ್ಟ ಸುಖಕ್ಕೆ ಆಯ್ಕಿಲ್ವಲ್ಲ ನೀವು? ಏನ್ ಮಾಡಕ್ಕೆ ಸಂಬಂಧಗಳೆಲ್ಲವ? ಏನ್ ಮಾಡಕ್ಕೆ ಹೇಳು? ಯಾವತ್ತಾರು ಬಂದಿದ್ನಾ? ಏನು ತುತ್ತು ಕಟ್ಟಾಗ್ಬಿಟ್ಟದೆ, ಏನಾರು ಸಹಾಯ ಮಾಡು ಅಂದ್ರೆ ನೀನು ಇಲ್ಲ ಅಂತ ಕಂಡೀಷನ್ ಈಗ ಅನ್ಬಿಟ್ರೆ ಹೆಂಗೆ ಗೋವಿಂದ ಹೇಳು? ಯಾರು ಮಾಡೋರು ನನಗೆ ಸಹಾಯ ಈಗ? ಅಪ್ಪನ ಮನೆ ಅಂತಂದ್ರೆ ಹೊಸ ಕಷ್ಟ ಸುಖಕ್ಕೆ ಆಗ್ಬೇಕು. ಇಲ್ಲಾಂದ್ರೆ ದಿನ ಬಂದಿಲ್ಲ ನಿಂತ್ಕೊತಿದ್ನ? ನನ್ನ ಇಲ್ಲಿಗೆ ಹತ್ತತ್ರ ಬಂದು ಎರಡು ಮೂರು ವರ್ಷ ಆಗೋಯ್ತು. ಅಪ್ಪನ ಮನೆ ಅನ್ಕೊಂಡು ಒಂದಿನ ಉಣ್ಣಕ್ ಬರಕಿಲ್ಲ, ತಿನ್ನಕ್ ಬರಕಿಲ್ಲ, ಏನು ಬರಕಿಲ್ಲ. ಏನಕ್ಕೆ ಹೋಗಿ ಅವ್ರಿಗೆ ತೊಂದರೆ ಕೊಡೋದವ್ರು ಚೆನ್ನಾಗಿರ್ಲಿ. ಅವ್ವ ಅಪ್ಪ ಇದ್ದೀರ ಮಾಡೋರು, ಅದಕ್ಕೇನು ಮಾಡು ಅನ್ನೋ ಕಾದದ ಅನ್ಕೊಂಡು ನಾವು ಬರಕಿಲ್ಲ. ನೀನ್ ನೋಡಿದ್ರೆ ಕಷ್ಟ ಸುಖಕ್ಕೆ ಆಯ್ಕಿಲ್ಲ ಅಂತಿದ್ದಿ. ಏನ್ ಕಷ್ಟ ಸುಖಕ್ಕೆ ಆಗದೆ ಇನ್ನೇನ್ ಮಾಡಕ್ಕೆ ಅಪ್ಪನ ಮನೆ ಅನ್ಕೊಂಡು?
ನಾ ಎರಡು ವರ್ಷ ಆಯ್ತು ಹತ್ತತ್ರ ನಾನು ಇಲ್ಲಿಗೆ ಬಂದು, ಆಗ್ಲಿಂದ ಬಂದಿಲ್ಲ, ನೀನು ಕರೆದಿಲ್ಲ. ಹೋಗ್ಲಿ ಅದೆಲ್ಲ ಬೇಡ. ಕಷ್ಟಕ್ಕಾರು ವ್ಯವಸ್ಥೆ ಕೈ ಹಿಡಿ ಅಂದ್ರೆ ನೀನು ಹಿಂಗೆ ಐಕಿಲ್ಲ ಕನಕ ಅಂತ ಅಂತಿದೆಯಲ್ಲ, ಅದು ಯಾಕೆ ಗೋವಿಂದ ಅರ್ಥ ಮಾಡ್ಕೊ ನನ್ನ ಕಷ್ಟನುವೆ. ನನಗೂ ಭಾರಿ ಹಿಂಸೆ ಆಗ್ಬಿಟ್ಟದೆ. ನಾನು ಎತ್ತಾಗಂತ ಈಗ ಹೊಡೆದಾಡನೆ, ನೀನು ಹೇಳು ಎತ್ತೆತ್ತ ಹೊಡೆದಾಡನೆ ನಾನು. ಆಯ್ಕಿಲ್ಲ ಕಣಪ್ಪ, ಆಯ್ಕಿಲ್ಲ ಕತೆ. ಹೇಳು ನೀನು, ತಲೆ ಕೆಡ್ಸ್ಕೊಬೇಡ ಕತೆ. ಅದು ಯಾಕಂಗೆ ಆಡ್ತಿದ್ದಿ ನೀನು? ಹಾಂ, ಯಾಕೆ?
ಅಲ್ಲ ಕನಕ, ಇಲ್ದಿರ ಕಾಸ ನಾನು ಎಲ್ಲಿಂದ ತರನಕ್ಕ? ಇಲ್ಲ ಬ್ಯಾಂಕಲ್ಲಿ ಮಡಗಿದಾನ ಹೋಗಿ ತಕೊಬಂದು ಕೊಡು ಅಂತ ಅನ್ನಕ್ಕೆ? ಇಲ್ಲ ನಾ ದುಡ್ಡು ಕಾಸು ಮಡಿಕ ಕೂತಿದ್ದಾನ? ಕೊಡು ಕೊಡು ಅಂತ ಹಿಂಗೆ ಹಿಂಸೆ ಮಾಡಿದ್ರಿ ಹೆಂಗಕ್ಕ ನೀನು? ನಂತವ್ ಯಾವ ಕಾಸಿದದು? ಕಾಸು ಇಲ್ಲ ಗೀಸು ಇಲ್ಲ ಕತೆ. ಬಂದಿದ್ದಿ ಊಟ ಗೀಟ ಮಾಡ್ಕೊಂಡು ಹೋಗು, ಸುಮ್ಮನೆ ಕಾಸು ಗೀಸು ಎಲ್ಲ ಕೇಳಕ್ಕೆ ಬರ್ಬೇಡ ಕತೆ.
ನಮ್ಮ ಅಕ್ಕ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಬೇ ನೀನು ನಿನ್ನ ಕಷ್ಟ ಸುಖ ನಾನಾಗಿಲ್ಲ, ನನ್ನ ಕಷ್ಟ ಸುಖ ನೀನಾಗಿಲ್ಲ. ಏನು ಬೇಡ, ನನ್ನ ಪಾಲು ಏನು ಬರಬೇಕು ನನ್ನ ಪಾಲು ಕೊಟ್ಬಿಡು. ಹ್ಞೂ, ಕಷ್ಟ ಸುಖ ಆಯ್ತು ಅಂದ್ರೆ ಇನ್ನೇನು ಇನ್ನೇನು ಮಾಡಕ್ಕೆ?
ಏನಕ್ಕ ಏನು ಬ್ಲ್ಯಾಕಿಗೆ ಮೇಲೆ ಮಾಡ್ತಿದ್ಯಾ ನೀನು? ಅಲ್ಲ ಯಾಕಂಗೆ ಆಡ್ತಿದ್ದಿ ನೀನು? ಇರೋದು ನೋಡ್ರೆ ಒಂದು ಎರಡು ಮೂರು ಎಕರೆ ಹೊಲ ಅದೇ, ಪಾಲು ಗೀಲು ಅನ್ಕ ಬಿದ್ದರೆ ಕೊಟ್ಬಿಟ್ಟು ಏನು ಮಾಡೋಣ? ನನಗೂ ಮಕ್ಕಳು ಮರಿ ಇಲ್ವಾ? ಒಂದಕ್ಕೂ ಮದುವೆ ಮಾಡಿಲ್ಲ, ಮುಂಜಿ ಮಾಡಿಲ್ಲ, ಅವನ್ನೆಲ್ಲ ಮುಟ್ಬೇಕು, ನಿನಗೆ ಗೊತ್ತು ಈಗಲೂ ಖರ್ಚು. ಅಯ್ಯ ಅಲ್ಲ ಆಸ್ತಿಲಿ ಪಾಲು ಬೇಕು ಅನ್ಕೊ ಬಂದಿದ್ದಿಲ್ಲ ಅಕ್ಕ ನೀನು?
ಅದೇ ಗೋವಿಂದ, ನಾನೇನು ಈ ಮನೇಲಿ ಹುಟ್ಟಿ ಬೆಳೆದಿಲ್ವಾ? ಅಪ್ಪನ ಮನೆ ಅನ್ನೋದು ಏನು ಮಾಡಕ್ಕೆ? ಹೆಣ್ಮಕ್ಳಿಗೆ ಕಷ್ಟ ಸುಖಕ್ಕೆ ನಾನು ಬಂದು ಬಂದು ಇಲ್ಲಿ ಏನು ನಿಂತ್ಕೊಂಡಿರ್ತಿಲ್ಲ. ಕಷ್ಟ ಸುಖಕ್ಕೆ ಆಯ್ಕಿಲ್ಲ ಅಂದ್ರೆ ಏನು ಮಾಡಕ್ಕೆ? ಅದಕ್ಕೆ ನಾನು ಹೇಳಿದ್ದು ಸುಮ್ಮನೆ ಬೇಡಕತ್ತೆ, ನಮ್ಮ ಪಾಲ್ ನಮ್ಗೆ ಕೊಟ್ಬಿಡ್ರಪ್ಪ, ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಪಾಲ್ ನಮ್ಗೆ ಕೊಟ್ಬಿಡಿ. ನಾವು ಅಪ್ಪನ ಮನೆ ಚೆನ್ನಾಗಿರ್ಲಿ ಮಟ್ಲಿ ಅನ್ಕೊಂಡು ನಾವು ಇಲ್ಲಿ ಗಂಟೆ ಇದ್ದು ಈಗ ನಮ್ಮ ಕಷ್ಟ ಸುಖನ ಕೇಳೋರು ಇಲ್ದಂಗಾದ್ರು ಏನೋ ನಾವೆಲ್ಲರೂ ತಿಳ್ಕೊಂಡು ಏನು ಮಾಡೋಕ್ಕಾಗದು? ಈಗ ನಾವೇ ಈಗ ಬೀದಿಗೆ ಬರೋ ಗೊತ್ತಾಗದೆ ಏನಾರು ಮಾಡ್ಕೋ, ಪಾಲು ಏನು ಕೊಡ್ಬೇಕು ಕೊಟ್ಬಿಡು ನೀನು, ಬೇಕಾಗಿಲ್ಲ ಕತೆ. ಸುಮ್ಮನೆ ನಾನು ಇಲ್ಲಿ ಗಂಟೆ ಹೊಡೆದಾಡ್ ಸಾಯೇನೆ ಹೊಡೆದಾಡ್ ಸಾಯೇನೆ ಇಲ್ಲಿ ಗಂಟೆ ಸಾಯೇನೆ ನಾನು. ನನ್ನ ಮಕ್ಳಿಗಾಗ್ಲಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕೆ ನಾನು? ನನ್ನ ಕಷ್ಟ ಸುಖಕ್ಕೆ ಅವು ಏನು ಬಂದಿದಾವ ಅಮ್ಮ ಅದ್ ಮಾಡು ಇದು ಮಾಡು ಅಂತ ಏನು ಅಂದಿಲ್ಲ, ಬಂದಿವಿಲ್ಲ. ಹೆಣ್ಣು ಕೊಡು ಅಂತೆ ಅಂದೆ ನಾನು, ನೀನು ಕೊಡಲ್ಲ ಅಂದೆ. ಈ ಬೇಡ ಅಲ್ವಾ, ಇಷ್ಟ ಇಲ್ಲ ಅಲ್ವಾ, ಬೇಡ. ಅದ್ರ ಸುದ್ದಿಗ ಮಾತಾಡೋದು ನಾನು ಇಲ್ಲ ತಾನೇ, ಈಗ ಬೇಕಾಗಿಲ್ಲ ಕತೆ, ಕೊಟ್ಬಿಡಪ್ಪ. ನಮ್ಮ ಪಾಲಿ ಏನಿದ್ದದೋ ಕೊಟ್ಬಿಡು, ನನ್ನ ಮಗು ನಾನು ಬಿಡಿಸ್ಕೊಳಕ್ಕಾರ ಬಿಡಿಸ್ಕೊತೀನಿ, ಏನಾರು ಮಾಡ್ಕೊತೀನಿ, ಕೊಟ್ಬಿಡಪ್ಪ. ಸುಮ್ಮನೆ ನಾವು ಎಲ್ಲರ ಕಷ್ಟ ಸುಖ ಅರ್ಥ ಮಾಡ್ಕೊ ಕೂತ್ಕೊಂಡ್ರೆ ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋರು ಯಾರು ಉಳ್ಕೊಳಕಿಲ್ಲ. ಹ್ಞೂ, ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋರು ತಾನೇ ಯಾರು ಉಳ್ಕೊಳ್ಳೋರು? ಯಾರು ಇರಕ್ಕಿಲ್ಲ. ಸುಮ್ಮನೆ ನಮ್ಗೆ ಅವ್ರ ಕಷ್ಟ ಇವ್ರ ಕಷ್ಟ ಅಂತ ಅರ್ಥ ಮಾಡ್ಕೊಳಕ್ ಆಯ್ಕಿಲ್ಲ. ನಮ್ಮದೇ ನೂರೆಂಟು ಸಾವಿರ ಅದೇ. ನಾವು ತಮ್ಮ ಚೆನ್ನಾಗಿರ್ಲಿ, ತಮ್ಮ ಹೆಂಡ್ತಿ ಚೆನ್ನಾಗಿರ್ಲಿ, ತಮ್ಮನ ಮಕ್ಳು ಚೆನ್ನಾಗಿರ್ಲಿ, ನಮ್ಮ ಮಕ್ಳಂಗೆ ಅಲ್ವಾ ಒಡ ಹುಟ್ಟವ್ರು ಅಂತ ಅರ್ಥ ಮಾಡ್ಕೊಂಡೆ ನಾನು. ಈಗ ಏನು ಆಸ್ತಿ ಕೇಳೋ ಪರಿಸ್ಥಿತಿಲಿ ನಾನು ಇದ್ದಿದ್ದಿಲ್ಲ ಆಯ್ತಾ? ಆಸ್ತಿ ಕೇಳೋ ಪರಿಸ್ಥಿತಿ ಏನು ಇಲ್ಲ ನಾನು. ಕಷ್ಟ ಸುಖಕ್ಕೆ ಸಾಲ ದುಡ್ಡು ಕೊಡು ಅಂದ್ರೆ ನೀನು ಹಿಂಗೆ ಉಲ್ಟಾ ಪಲ್ಟಾ ಮಾತಾಡ್ತಿದ್ಯಲ್ಲ. ಸರಿ ಬಿಡು, ನೀನು ಕಷ್ಟ ಸುಖಕ್ಕೆ ಆಯ್ಕಿಲ್ಲ, ನೀ ಅದೇ ನೀನು ಕೊಡ್ತಿಲ್ಲ ಅಂತ ಅಂತೆಲ್ಲ. ಸರಿ ಕೊಟ್ಬಿಡಪ್ಪ, ನನ್ನ ಪಾಲನ್ನು ತಗೊಂಡು ನಾನು ಹೋಯ್ತೀನಿ, ಏನೋ ಒಂದು ಮಾಡ್ಕೊತೀನಿ.
ಇಲ್ಲ ಅವ್ವ ಅಪ್ಪ ಇದ್ದಿದ್ರೆ ಆಗೋರು ನನ್ನ ಕಷ್ಟ ಸುಖಕ್ಕೆ. ಅವ್ವ ಅಪ್ಪ ಅಂತ ಯಾರು ಒಬ್ರು ಇದ್ದಿದ್ರೆ ಒಂದು ಮಾತಾರು ಹೇಳೋರು, ಕೊಡ್ಲಾ ಆ, ಕಷ್ಟ ಅದೇ ಅಕ್ಕನಿಗೆ ಅಂತ ಅನ್ನೋರು. ಅವ್ವ ಅಪ್ಪ ಇಲ್ವಲ್ಲ, ಸುಮ್ಮನೆ ಅವ್ವ ಇಲ್ದಿರ ಮನೆಗೆ ಕಾಲಾಕ್ಬಾರ್ದು. ಅವ್ವ ಇರೋ ಗಂಟ ಮಾತ್ರ ಬತ್ತ ಅವ್ರ ಮನೆ ಎಲ್ಲ. ಸುಮ್ಮನೆ ಇಲ್ದ ಅವ್ವ ಅಪ್ಪ ಇಲ್ಲ ಅಂದಮೇಲೆ ಬರೋಕೆ ಹೋಗ್ಬಾರ್ದು. ಹ್ಞೂ, ಅವ್ವ ಇರೋ ಗಂಟ ಮಾತ್ರ ಅಪ್ಪನ ಮನೆ, ಅವ್ವನ ಮನೆ, ನಮ್ಮ ಅಮ್ಕಾರ ಎಲ್ಲವ. ಸರಿ ಕಂತಕೋ, ನನ್ನ ಪಾಲ ಯಾವತ್ತು ಕೊಟ್ಟು ಹೇಳು, ನನ್ನ ಪಾಲು ಮಾರೋ ಕೇರೋ, ನಾನು ನನ್ನ ಮಗನ ಬಿಡ್ಸ್ಕೊಬತ್ತೀನಿ.
ಅಲ್ಲ ಕನಕ, ಅವ್ವ ಅಪ್ಪ ಕಷ್ಟಪಟ್ಟಿರೋದನ್ನ ನೀನು ಮಾರು ಕೇರ್ತೀನಿ ಅಂತ ಇದ್ದೆಲ್ಲಕ್ಕ, ನಿನ್ಗೊಂಚೂರುವೇ ಗೊತ್ತಾಯ್ಕಿಲ್ವಾ? ಅವ್ರ ಕಷ್ಟ ಗಿಷ್ಟ ನಿಂಗೆ ಅರ್ಥ ಆಯ್ಕಿಲ್ವಾ? ಏನಕ್ಕ ನೀನು ಏನು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀಯ ನನಗೆ? ಹಾಂ, ಆಸ್ತಿ ಕೊಡು ಇಲ್ಲ ದುಡ್ಡು ಕೊಡು ಅನ್ಕೊಂಡು ನಿಂದು ಒಳ್ಳೆ ಚೆನ್ನಾಗದೆ ಕಂತಕೋ. ನಾನು ಎಲ್ಲರ ಜೊತೆಗೂ ಹೇಳ್ಕೊಂಡು ತಿರ್ಗಾಡೋದು, ಎಲ್ಲರಿಗೂ ಪಾಲು ಕೇಳಕ್ಕೆ ಬಂದವ್ರೆ ನಮ್ಮ ಅಕ್ಕ ತಂಗಿರು ಅಂದರೆ. ನಮ್ಮ ಅಕ್ಕ ಹಂಗಲ್ಲ, ನಮ್ಮ ಅಕ್ಕ ಭಾರಿಯ ನಾವು ನಮ್ಮ ಜೊ ನಾವು ಚೆನ್ನಾಗಿರಲಿ, ನಮ್ಗೆ ಚೆನ್ನಾಗಿರೋದೇ ಮುಖ್ಯ ಅವಳಿಗೆ, ನಾವು ಚೆನ್ನಾಗಿರೋದೇ ಮುಖ್ಯ ಅಂತ ನಾನು ಎಲ್ಲರ ಕಡೆ ಹೇಳ್ಕೊಂಡು ತಿರ್ಗಾಡೋದು. ನೀನು ಬಿದ್ದುಬಿಟ್ಟಲ್ಲ ಕೊನೆಗೂ, ನೀನು ಎಲ್ಲರಂಗೂ ಕಂತಕೋ.
ಅಪ್ಪ ನೀನು ಏನಾರು ಮಾಡ್ಕೋ, ಏನಾರು ಮಟ್ಕೋ, ಆಯ್ತಾ? ನನ್ನ ಪಾಲ ಕೊಟ್ಬಿಡಪ್ಪ. ನನಗೆ ಈಗ ಭಾರಿ ಕಷ್ಟ ಅವೆ. ನನ್ನ ಕಷ್ಟನೇ ಹೇಳ್ಕೊಳಕ್ಕಾಯ್ಕಿಲ್ಲ. ಸಾವಿರ ಎಂಟು ಜಗಳ ಬೇಡ, ಕಲ ಬೇಡ, ಏನು ಬೇಡ. ಏನೇನು ಬೇಕೋ ಹೊಸಿ ಹೆಚ್ಚು ಕಡಿಮೆ ಆಗಲಿ ಆಸ್ತಿ ಪಾಡಲಿ. ನೀನು ಸಾಮಾನ್ಯ ಬೇಕು ಅಂತ ಏನಿಲ್ಲ, ಹೆಚ್ಚು ಕಡಿಮೆ ಆಗಲಿ. ನಿನ್ಗೆ ಯಾವ್ದು ಬೇಕು ಅಂತ ನೀನು ಮಡಿಕೊಂಡು ನನಗೆ ಬರ್ಬೇಕಾಗಿರೋ ಪಾಲ ನನಗೆ ಕೊಟ್ಬಿಡು. ಆಯ್ಕಿಲ್ಲ ನನಗೆ. ನಾನು ಎಲ್ಲಿ ಗಂಟ ಸಾಯನೇ ನಾನು ನಾನು ಒತ್ಕೊಂಡು ಹೋಗಿ ಸಂಪಾದನೆ ಮಾಡೋದು ಇರ್ತಿದ್ದಿಲ್ಲ. ಬೇಕಲ್ಲ ಪರಿಸ್ಥಿತಿ ಏನು ಮಾಡೋದು? ಎಲ್ಲರನ್ನೂ ನಾನು ಅಯ್ಯಪ್ಪ ಪಾಪ ಅಂತ ಕುತ್ಕೊಂಡ್ರೆ ನನ್ನ ಪರಿಸ್ಥಿತಿ ಕೇಳೋರು ಯಾರು ಇದ್ದರು? ಯಾರಿದ್ದರು? ನೀನು ಕೇಳಲಿಲ್ಲ ಅಂದ್ರೆ ಕೊಡೋಕೆ ಇಲ್ಲ ತಿಳ್ಕೊಂಡು ಒಂದು ಹಬ್ಬ ಹುಣ್ಣಿಮೆ ಕರೆಯಕ್ಕಿಲ್ಲ. ಹಾಂ, ನಮಗೂ ಆಸೆ ಇರಕ್ಕಿಲ್ವಾ? ಏನೋ ವಯಸ್ಸಾಗೋಯ್ತು ಅಂತ ತಕ್ಷಣ ಬಾ, ಏನು ಅಪ್ಪನ ಮನೆ ಆಸೆ ಇರಕ್ಕಿಲ್ವಾ? ಏನು ಬಟ್ಟೆ ಗಿಟ್ ಹಬ್ಬ ಹುಣ್ಣಿಮೆ ಕರೆಯಕ್ಕಿಲ್ಲ, ಒಡವೆ ವಸ್ತು ತರಕ್ಕಿಲ್ಲ, ಒಡವೆ ಬೇಡ, ಕೊನೆ ಪಕ್ಷ ಒಂದು ಸೀರೆ ತರಕ್ಕಿಲ್ಲ ಗೌರಿ ಹಬ್ಬಕ್ಕೂ. ಏನು ಮಾಡೋಕ್ಕೆ ಅಪ್ಪನ ಮನೆ ಅಂತವ ಹೇಳ್ನಿಲ್ವಾ ಅವ್ವ ಇರೋ ಗಂಟ ಅಪ್ಪನ ಮನೆ ಅಂತ. ಸುಮ್ಮನೆ ನಾನು ಈ ಜಾಸ್ತಿ ಮಾತಾಡಿದ್ರೆ ನಿನಗೂ ಬೇಜಾರು, ನನಗೂ ಬೇಜಾರು. ನಮ್ಮ ಪಾಲು ನಮಗೆ ಕೊಟ್ಬಿಡು. ನಾವು ಹೋಯ್ತೀವಿ. ನಮ್ಮ ಹಟ್ಟಿಲಿ ಯಾರಿಗೂ ಹೇಳೋರು ಬಂದಿಲ್ಲ. ಎಲ್ಲ ದೇವಸ್ಥಾನಕ್ಕೆ ಹೋಯ್ತೀನಿ, ಅತ್ತ ಹೋಯ್ತೀನಿ, ಇತ್ತ ಹೋಯ್ತೀನಿ ಅಂತ ಬಂದೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ನಾನು ಹೋಗ್ಬೇಕು. ಯಾವಾಗ ಯಾವಾಗ ಫೋನ್ ಮಾಡು ನೀನು ಆದಷ್ಟು ಜಲ್ದಿ. ನಾ ಇಲ್ಲ ಐಕಿಲ್ಲ ಅಂದರೆ ನನ್ನ ಪಾಲು ಏನಿದೆ ಹಂಚ್ಕೊಟ್ಬಿಡು ಸದ್ಯಕ್ಕೆ. ಒಲವ ಯಾರಿಗಾರು ಗುತ್ತಿಗೆಗಾರು ವಾರಕ್ಕಾರು ಹೇಳ್ಬಿಟ್ಟು ಹೋಯ್ತೀನಿ ನಾನು. ಅಲ್ಲಿ ಬಂದಿದ್ದ ದುಡ್ಡ ಒಂದು ವರ್ಷಕ್ಕಾರು ಮಾಡ್ಬಿಟ್ಟು ಹೋಯ್ತೀನಿ. ಒಲವ ಮಾಡ್ಕೊಂಡು ಉಣ್ಲಿ, ಒಂದು ವರ್ಷಕ್ಕೆ ಎಷ್ಟಾಯ್ತದೆ ದುಡ್ಡು ಕೊಟ್ಬಿಡ್ಲಿ ನನಗೆ, ತಕೊ ಹೋಯ್ತೀನಿ.
ಅಲ್ಲ ಕನಕ, ಈಗೇನು ಕೊಡೋಣಕ್ಕ? ಹಾಂ, ಈಗ ಕೊಡೋಕ್ಕಾಯ್ಕಿಲ್ಲ ಕನಕ, ನಾನು ಹೊಲನೆಲ್ಲನೂ ಕೊಟ್ಬಿಟ್ಟಿಲ್ವಾ ಒಂದು ಎರಡು ವರ್ಷಕ್ಕೆ?
ಅಲ್ಲ, ಯಾರು ಕೇಳ್ಬಿಟ್ಟು ಕೊಟ್ಟೆ ನೀನು? ನಿನ್ನ ಹೊಲ ನೀನು ಕೊಟ್ಕೋ, ನನ್ನ ಪಾಲ ನೀನು ಕೊಡು. ಸುಮ್ಮನೆ ಜಾಸ್ತಿ ಜಗಳ ಮಾಡಬೇಡ ನೀನು ಗೋವಿಂದ. ಅಕ್ಕನ ಕಷ್ಟ ಸುಖ ಅರ್ಥ ಮಾಡ್ಕೊಳಕಿಲ್ಲ. ಸುಮ್ಮನೆ ನೀವೆಲ್ಲ ಬಂಧುಗಳು, ಅಣ್ದಿರು ತಮ್ದಿರು. ಏನ್ ದಿನ ಬಂದು ಅಪ್ಪನ ಮನೇಲಿ ಕೂತ್ಕೊಳ್ಳೋಳಂಗೆ ಮಾತಾಡ್ತಾ ಕೂತವನೆ. ನಾನು ಇಲ್ಲೇ ಬಂದು ಕೂತ್ಕೊಳ್ಳೋಣ ವರ್ಷ ಒಂಬತ್ತು ಕದ ಕಷ್ಟ ಅಂತ ಬಂದೀವ್ನಿ. ನಾನು ಕಷ್ಟ ಸುಖಕ್ಕೆ ಸ್ಪಂದಿಸಕ್ಕಿಲ್ಲ. ಹೋಗ್ಲಿ, ನಮ್ಮ ಪಾಲನ್ ಕೊಟ್ಬಿಡಪ್ಪ, ನೀವು ಏನಾರು ಮಾಡ್ಕೊಳ್ಳಿ. ಈಗ ನನಗೆ ಅರ್ಜೆಂಟಿಗೆ ದುಡ್ಡು ಬೇಕು, ಏನು ಮಾಡೋಣ ನನಗೆ? ನನ್ನ ಪಾಲನ್ನು ಕೊಟ್ಬಿಡಿ.
ಅಲ್ಲ ಕನಕ, ನೀನು ಏಕಾಏಕಿ ಬಂದರೆ ಹೇಳುವೆ ನೀನು ಮೊದಲೇ.
ಚೆನ್ನಾಗಂತಿದಿ. ಈ ಮನೇಲಿ ಹೆಣ್ಮಕ್ಳು ಹುಟ್ಟವೆ ಅಂದ್ರೆ ಅವ್ರಿಗೂ ಪಾಲಿರಕ್ಕಿಲ್ವಾ?
ಅಕ್ಕ, ಎಂತ ಪಾಲು ಕೊಟ್ಟರು ಸಾಕು ಬಿಡು. ನೀನು ಏನು ಮದುವೆಯಾಗಿ ಹೋಗಿಲ್ವಾ, ನಿನಗೇನು ಮಾಡಕ್ಕೆ ಪಾಲು?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.